ಬಿಳಿ ಬಟ್ಟೆ, ಬಿಳಿ ಪಂಚೆ ಮೇಲೆ ಅಥವಾ ಬಿಳಿ ಸೀರೆ ಮೇಲೆ ಕಾಫಿ ಅಥವಾ ಟೀ ಚೆಲ್ಕೊಂಡಿದ್ದೀರಾ? ಅದನ್ನು ಹೇಗೆ ಹೋಗಲಾಡಿಸೋದು ಅಂತ ನಿಮಗೆ ತಿಳಿತಾ ಇಲ್ವಾ? ಈ ವಿಡಿಯೋ ನೋಡ್ಕೊಂಬನ್ನಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಮಕ್ಕಳ ಯೂನಿಫಾರಮ್ ಅಂತೂ ದಿನ ಒಂದೊಂದು ಕಲೆಗಳು, ಪೆನ್ನಿನ ಕಲೆ, ಸ್ಕೆಚ್ ಪೆನ್ ಕಲೆ ಆಗಿರ್ಬೋದು, ಅದನ್ನೆಲ್ಲ ತೆಗಿಬೇಕಂದ್ರೆ ಈ ಐಡಿಯಾ ಮಾಡ್ಬೋದು. ನನ್ನ ಮಗ ಒಂದು ಪೆನ್ನಿನ ಕಲೆ ಇತ್ತು, ಹಾಗಾಗಿ ಅದನ್ನು ತೆಗಿಬೇಕಂತ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದೇ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಬೆರಳುಗಳಿಂದ ಚೆನ್ನಾಗಿ ಉಜ್ಜಿಬಿಡಿ. ಎಲ್ಲಿ ಪೆನ್ನಿನ ಜಾಗ ಇತ್ತೋ ಅಲ್ಲಿ ಚೆನ್ನಾಗಿ ಬೆರಳಿಂದ ಉಜ್ಜಿ ನಂತರ ಅರ್ಧ ಚಮಚ ಡೆಟಾಯ್ಲು ಹಾಗೆ ಸ್ವಲ್ಪ ಶಾಂಪೂವನ್ನು ಹಾಕಿ ಈ ರೀತಿ ಈ ಬ್ರಷಿಂದ ಚೆನ್ನಾಗಿ ನಾವು ಉಜ್ಕೊಳ್ಬೇಕು. ನಾವು ಟೀತ್ ಬ್ರಷಲ್ಲಿ ನಾವು ಉಜ್ಜೋದ್ರಿಂದ ಬೇಗ ಕಲೆ ಬಿಟ್ಕೊಳ್ಳುತ್ತೆ, ಬಟ್ಟೆ ತೊಳೆಯೋ ಬ್ರಷಲ್ಲಿ ಬೇಗ ಬಿಟ್ಕೊಳ್ಳೋದಿಲ್ಲ. ಇಂಥ ಸಣ್ಣ ಸಣ್ಣ ಕಲೆಗಳನ್ನು ಇಂಥ ಬ್ರಷಲ್ಲಿ ನಾವು ಉಜ್ಕೊಳ್ಬೇಕು. ಇದೇ ರೀತಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಉಜ್ಜಿದರೆ ಆ ಪೆನ್ನಿನ ಕಲೆ ಸ್ವಲ್ಪ ಕೂಡ ಇರೋದಿಲ್ಲ. ಯಾವುದೂ ಕೆಮಿಕಲ್ ಪ್ರಾಡಕ್ಟ್ ಅಂಗಡಿಯಲ್ಲಿ ತಗೊಂಡು ನಾವು ಅದನ್ನು ಯೂಸ್ ಮಾಡೋದು ಬದಲು ಮನೆಯಲ್ಲಿ ಇರುವಂತಹ ಪದಾರ್ಥಗಳನ್ನು ಯೂಸ್ ಮಾಡಿ ನೋಡಿ, ಕಲೆಯನ್ನು ತುಂಬ ಸುಲಭವಾಗಿ ನಾವು ತೆಗಿಬೋದು. ನೋಡಿ, ಒಂದು ಮುಕ್ಕಾಲು ಪರ್ಸೆಂಟಷ್ಟು ಹೋಗಿದೆ. ಇವಾಗ ಹೀಗೆ ಇನ್ನೊಂದು ಸ್ವಲ್ಪ ಲಿಕ್ವಿಡನ್ನು ನಾವು ಹಾಕಿ ಉಜ್ತಾ ಇದ್ದರೆ ಪ್ರತಿಯೊಂದು ಈ ಒಂದು ಪೆನ್ನಲ್ಲಿ ಬರೆದಿರೋ ಕಲೆ ಹೋಗುತ್ತೆ. ಯೂನಿಫಾರಮ್ ಮೇಲೆ ಅದು ಈ ಮುಂದ್ಗಡೆ ಜೋಬ್ ಹತ್ರ ಒಂದು ಸಲ ಏನಾದರೂ ಈ ಒಂದು ಮಸಿ ಪೆನ್ನಿನ ಕಲೆ ಏನಾದರೂ ಬಿತ್ತು ಅಂದರೆ ಹೋಗ್ಲಾಡ್ಸೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ವಿಧಾನವನ್ನು ನೀವು ಬಳಸಿ ಅದನ್ನು ಹೋಗ್ಲಾಡಿಸ್ಬೋದು. ನೋಡಿ, ಇವಾಗ ನಾನು ಉಜ್ಜಿದ್ದೀನಿ. ಇವಾಗ ನೀರಲ್ಲಿ ತೊಳೆದು ನಾನು ತೋರಿಸ್ತೀನಿ, ಸ್ವಲ್ಪ ಕೂಡ ಕಾಣಿಸೋದಿಲ್ಲ. ಡೆಟಾಯ್ಲ್ ಮತ್ತು ಕುಕ್ಕಿಂಗ್ ಸೋಡಾ ಹಾಕಿರೋದ್ರಿಂದ ಒಂದು ಒಳ್ಳೆ ಕ್ಲೀನ್ ಆಗುತ್ತೆ. ಎಂಥದೇ ಬಿಳಿ ಬಟ್ಟೆ ಮೇಲೆ ಒಂದು ಮಸಿ ಪೆನ್ ಆಗಿರ್ಬೋದು, ಈ ಒಂದು ಪೆನ್ನಿನ ಇಂಕ್ ಬರೆದಿರೋದಾಗಿರ್ಬೋದು, ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಬೋದು. ಈಗ ಕೈಯಿಂದ ಉಜ್ಕೊಳ್ತಾ ಇದ್ದೀನಿ ನೋಡಿ. ಚಿಕ್ಕ ಮಕ್ಕಳು ಜಾಸ್ತಿ ಇಂಥ ಕಲೆಗಳನ್ನು ಮಾಡ್ಕೊಂಡು ಬರ್ತಾರೆ. ನಮ್ಮ ತಾಯಂದಿರಿಗೆ ಈ ವಿಡಿಯೋ ತುಂಬ ಯೂಸ್ ಆಗ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇವಾಗ ಒಂದು ಚೂರು ಕೂಡ ಪೆನ್ನಿನ ಕಲೆ, ಪೆನ್ನಿನ ಮಸಿ ಕಲೆ ಇಲ್ಲ, ಎಲ್ಲ ಕಂಪ್ಲೀಟಾಗಿ ಹೋಗಿದೆ. ಇದನ್ನು ಬಟ್ಟೆ ಒಣಸಿದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಒಣಸಿದ ಮೇಲೆ ಸ್ವಲ್ಪ ಕೂಡ ಕಾಣಿಸೋದಿಲ್ಲ. ಟ್ರೈ ಮಾಡಿ ನೋಡಿದಾಗ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ಸಲ ನೀರನ್ನು ಚೇಂಜ್ ಮಾಡಿ ಮತ್ತೆ ಈ ರೀತಿ ಚೆನ್ನಾಗಿರೋ ನೀರಲ್ಲಿ ತೊಳೆದು ನಾನು ಒಂದು ಇನ್ನೊಂದು ರೌಂಡ್ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕೂಡ ಪೆನ್ನಿನ ಕಲೆ ಒಂಚೂರು ಕೂಡ ಕಾಣ್ತಾ ಇಲ್ಲ. ಇದೇ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿ, ನಿಮಗೆ ಈ ಟಿಪ್ಸ್ ಇಷ್ಟ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬಿಳಿ ಪಂಚೆ, ಬಿಳಿ ಬಟ್ಟೆಗಳು, ಹಾಗೆ ಬನಿಯನ್ಗಳಾಗಿರ್ಬೋದು, ಬಿಳಿ ಸೀರೆಗಳಾಗಿರ್ಬೋದು, ಚಿಕ್ಕ ಮಕ್ಕಳ ತಾಯಂದರಿಗೂ ಕೂಡ ಇಂಥ ಕಲೆಗಳು ಯಾವಾಗತ್ತಾದರೂ ಟೀ ಕಲೆ ಆಗಿರ್ಬೋದು, ಏನಾದರೂ ಒಂದು ಸಾಂಬಾರು ಕಲೆ ಆಗಿರ್ಬೋದು ಬಿತ್ತು ಅಂದ್ಕೊಳ್ಳಿ, ಅದನ್ನು ಇಷ್ಟು ಸುಲಭವಾಗಿ ನೀವು ಹೋಗಲಾಡಿಸ್ಬೋದು. ನಾನಿಲ್ಲಿ ಸ್ವಲ್ಪ ಕಾಫಿನ ನಾನು ಬಿಳಿ ಪಂಚೆ ಮೇಲೆ ಹಾಕಿದ್ದೀನಿ ನೋಡಿ. ಈ ಕಲೆನ ಎಷ್ಟು ಸುಲಭವಾಗಿ ಹೋಗಲಾಡಿಸ್ಬೋದು. ತಕ್ಷಣದಲ್ಲಿ ಈ ರೀತಿ ಮಕು ಮುಖಕ್ಕೆ ಹಾಕುವಂಥ ಪೌಡ್ರನ್ನು ಹಾಕಿ ಈ ರೀತಿ ಬ್ರಷಿಂದ ಚೆನ್ನಾಗಿ ಉಜ್ಜಿಬಿಡಿ. ಈ ರೀತಿ ಉಜ್ಜೋದ್ರಿಂದ ನಮಗೆ ತೊಳೆಯೋಕ್ಕೆ ಇನ್ನೂ ಈಸಿ ಆಗುತ್ತೆ.
ಬಿಳಿ ಒಂದು ಡ್ರೈ ಆಗಿರುವ ಪೌಡ್ರನ್ನು ಹಾಕಿ ಈ ರೀತಿ ಉಜ್ಜಿದಾಗ ಮೇಲೆ ಮೇಲೆ ಇರುವಂತಹ ಜಿಡ್ಡು, ಅಂದರೆ ಬಿಳಿ ಬಟ್ಟೆಗೆ ಹೋಗಿರುವಂಥ ಜಿಡ್ಡಿನ ಅಂಶ ಏನಿದೆ ನೀಟಾಗಿ ಹೋಗ್ಬಿಡುತ್ತೆ. ನಂತರ ನಾವು ಇದಕ್ಕೆ ಒಂದು ಕಾಲು ಚಮಚದಷ್ಟು ಡೆಟಾಯಿಲನ್ನು ಹಾಕೊಳ್ಳೋಣ. ಡೆಟಾಯ್ಲು ಹಾಗೆ ಸ್ವಲ್ಪ ನಿಮ್ಮ ಹತ್ರ ಇರುವಂತಹ ಯಾವುದಾದ್ರೂ ಶಾಂಪು ಅಥವಾ ವಿಮ್ ಲಿಕ್ವಿಡ್ ಅನ್ನೋದ್ರು ನೀವು ಇದ್ದರೆ ವಿಮ್ ಲಿಕ್ವಿಡ್ ಏನಾದರೂ ತೊಗೊಳ್ಬೋದು. ಇದೆರಡನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಉಜ್ಜಿಬಿಡ್ಬೇಕು. ಈ ರೀತಿ ಒಂದೆರಡು ನಿಮಿಷಗಳ ಕಾಲ ಇದನ್ನು ಟೀ ಅಥವಾ ಕಾಫಿ ಬಿದ್ದಿರುವ ಜಾಗನ ಈ ರೀತಿ ಚೆನ್ನಾಗಿ ಉಜ್ಜಿದರೆ ನಿಮಗೆ ಬಿಳಿ ಬಟ್ಟೆಯಪ್ಪ ಹಾಳಾಯಿತು ಅನ್ನೋ ಒಂದು ಟೆನ್ಷನ್ ಇರೋದಿಲ್ಲ, ಡೋಬಿಗೆ ಮತ್ತೆ ಕೊಟ್ಟು ವಾಶ್ ಮಾಡಿಸ್ಬೇಕು ಅನ್ನೋದಿರೋದಿಲ್ಲ. ತಕ್ಷಣದಲ್ಲಿ ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಮಾಡೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ. ಎಂಥದ್ದೇ ಬಿಳಿ ಕಲೆಗೆ ಸಾಂಬಾರು ಅಥವಾ ಏನಾದರೂ ಟೀ ಕಾಫಿ ಕಲೆ ಇತ್ತು ಅಂದರೆ ಆರಾಮಾಗಿ ನೀವು ಕ್ಲೀನ್ ಮಾಡ್ಬೋದು. ನೋಡಿ, ಒಂದು ರೌಂಡ್ ಉಜ್ಜಿದ್ದೀನಿ. ಅದೇ ಜಾಗ ನಾನು ತೊಳೆದ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೀಟಾಗಿ ಬಿಟ್ಕೊಂಡಿದೆ. ಇವಾಗ ಒಂದು ರೌಂಡ್ ನಾವು ಇದನ್ನು ಉಜ್ಜಿದ ತಕ್ಷಣವೇ ಚೆನ್ನಾಗಿರುವ ನೀರಲ್ಲಿ ಇದನ್ನು ತೊಳೆದ್ಬಿಡಬೇಕು. ನೋಡಿ, ಉಲ್ಟ್ ಎರಡೂ ಸೈಡು ನಾನು ಉಜ್ಜಿದ್ದೀನಿ ಇದನ್ನು. ನೀವೇ ನೋಡ್ತಾ ಇರ್ಬೋದು. ಕಾಫಿ ಚೆಲ್ಲಿರುವ ಕಲೆ ವೈಟ್ ಪಂಚೆ ಮೇಲೆ ಬಿದ್ದರೆ ಸಾಮಾನ್ಯವಾಗಿ ಹೋಗೋದಿಲ್ಲ. ಈ ವಿಧಾನದಲ್ಲಿ ಮಾಡಿ ಸ್ವಲ್ಪ ಡ್ರೈ ಆದ ತಕ್ಷಣವೇ ಬಟ್ಟೆನೇ ಹಾಳಾದಂಗೆ ಕಾಣಿಸುತ್ತೆ. ಈ ವಿಧಾನದಲ್ಲಿ ಮಾಡಿದರೆ ನಿಮ್ಗೆ ಯಾವುದೇ ಆದ ಟೆನ್ಷನ್ ಇರೋದಿಲ್ಲ. ಟ್ರೈ ಮಾಡಿ. ಈ ಟಿಪ್ಸ್ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ಲು. ನೋಡಿ, ಸ್ವಲ್ಪ ಕೂಡ ವೇಟ್ ಮಾಡಬಾರ್ದು. ತಕ್ಷಣದಲ್ಲಿ ನೀರಲ್ಲಿ ಹಾಕಿ ಚೆನ್ನಾಗಿ ಜಾಲಿಸಿ ಮತ್ತು ಚೆನ್ನಾಗಿರುವ ನೀರಲ್ಲಿ ಒಂದು ರೌಂಡ್ ನೀವು ತೊಳೆದ್ಬಿಟ್ಟಾದಮೇಲೆ ಈಗ ನೋಡಿ ಹಾಕಿದ್ದೀನಿ ನಾನಿಲ್ಲಿ. ಕಾಫಿ ಟೀ ಚೆಲ್ಲಿರುವ ಜಾಗದ ಕಲೆನೇ ಇಲ್ಲ, ಸ್ವಲ್ಪ ಕೂಡ ಇಲ್ಲ. ತಕ್ಷಣದಲ್ಲಿ ಆ ಕಲೆ ಎಲ್ಲ ಬಿಟ್ಕೊಂಡಿದೆ. ಈ ಒಂದು ಟಿಪ್ಸ್ ಅಂತೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ ಸ್ನೇಹಿತರೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ವೇಸ್ಟ್ ಅಂತ ಬಿಸಾಕುವಂತಹ ಕೆಲವೊಂದು ಈ ಮೆಟಲ್ ಬಳೆಗಳನ್ನು ನೀವು ಬಿಸಾಕ್ಬಿಡ್ತೀರಾ, ಅಂಥ ಬಳೆಗಳಲ್ಲಿ ಹ್ಯಾಂಗರ್ ಮಾಡ್ಕೋಬೋದು ನೋಡಿ ಆರಾಮಾಗಿ. ಚಿಕ್ಕ ಚಿಕ್ಕದೇನಾದರೂ ವಸ್ತುಗಳಿದ್ದು ಇದ್ದಾಗ ನೀವು ಬಾಡಿಗೆ ಮನೆಗಳಲ್ಲಿ ಮಳೆ ಹೊಡೆಯೋಕ್ಕಾಗಲ್ವಲ್ಲ, ಈ ರೀತಿ ಹ್ಯಾಂಗರನ್ನ ರೆಡಿ ಮಾಡಿಕೊಂಡು ಸ್ಪೂನ್ಗಳಾಗಿರ್ಬೋದು, ಕೆಲವೊಂದು I D ಕಾರ್ಡ್ಗಳಾಗಿರ್ಬೋದು, ನಿಮಗೆ ಬೇಕಾಗುವಂಥ ಥಿಂಗ್ಸ್ಗಳನ್ನು ಸಿಗಿಸ್ಬೋದು. ಕಿಚನಲ್ಲಿ ಕೂಡ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಸ್ಪೂನ್ ಆಗಿರ್ಬೋದು, ಟೀ ಪಾತ್ರೆ ಆಗಿರ್ಬೋದು, ಎಲ್ಲವನ್ನು ಈ ರೀತಿ ನೀವು ಹಾಕ್ಬೋದು. ಇದನ್ನು ನೋಡಿ, ಒಂದೇ ಒಂದು ಮೆಟಲ್ ಬಳೆ ತೊಗೊಂಡಿದ್ದೀನಿ. ನನಗೆ ಒಂದು ಕಿಚನಲ್ಲಿ ಟೈಲ್ಸ್ ಹಾಕಿರೋದ್ರಿಂದ, ನಮ್ಮ ಅಡುಗೆ ಮನೆ ಕಿಚನಲ್ಲಿ ಟೈಲ್ಸ್ ಹಾಕಿರೋದ್ರಿಂದ ಯಾವುದೇ ಒಂದು ಹ್ಯಾಂಗರ್ ಹಾಕಿದ್ರೂ ಕೂತ್ಕೊಳ್ತಾ ಇರಲಿಲ್ಲ. ಈ ವಿಧಾನದಲ್ಲಿ ನಾನು ಮಾಡಿಕೊಂಡೆ. ಒಂದು ಎರಡರಿಂದ ಮೂರು ಒಂದು ಹುಕ್ ಟೈಪ್ ಮಾಡ್ಕೊಂಡಿದ್ದೀನಿ ನಾನು ಈ ಒಂದು ಇದರಲ್ಲಿ ನೋಡ್ತಾ ಇರ್ಬೋದು. ಇದೇ ರೀತಿಯಾಗಿ ಒಂದು ಹುಕ್ಕು ರೆಡಿಯಾಗಿದೆ. ಈಗ ಇದನ್ನು ಕೂಡ ಅದೇ ರೀತಿಯಾಗಿ ರೆಡಿ ಮಾಡಿಕೊಂಡು ಸೇಮ್ ನಮಗೆ ಈ ಒಂದು ಹ್ಯಾಂಗರ್ ರೀತಿಯೇ ಒಂದು ಹುಕ್ಕು, ರೆಡಿಮೇಡ್ ಹುಕ್ಕು ಹೇಗೆ ಬರುತ್ತೋ ಅದೇ ರೀತಿ ವರ್ಕ್ ಆಗುತ್ತೆ.
ಬಿಸಾಕ್ಬಿಡ್ತೀವಿ ನಾವು ಈ ಬಳೆಗಳನ್ನು. ಈ ರೀತಿಯಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಅಡುಗೆ ಮನೆಯಲ್ಲಿ ಪಟ್ಟಂತ ಕೈ ಸಿಗಬೇಕಂದ್ರೆ ಚಾಕು ಮತ್ತು ಈ ಕತ್ರಿಗಳು, ಹಾಲು ಕವರ್ ಕಟ್ ಮಾಡೋಕ್ಕಾಗಿರ್ಬೋದು, ಮತ್ತು ತರಕಾರಿಗಳನ್ನು ಕಟ್ ಮಾಡೋಕ್ಕೆ, ಹಣ್ಣುಗಳು ಕಟ್ ಮಾಡೋಕ್ಕೆ ಎದುರುಗಡೆನೇ ಇದ್ದರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಕಣ್ಣಿಗೆ ಕಾಣುವ ಜಾಗದಲ್ಲಿ ಈ ಹ್ಯಾಂಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಹುಕ್ಕು ರೆಡಿ ಆಯಿತು. ಈಗ ಇದಕ್ಕೆ ಡಬಲ್ ಟೇಪ್ ಬೇಕಾಗುತ್ತೆ. ಡಬಲ್ ಟೇಪ್ನ ಸ್ವಲ್ಪ ಕಟ್ ಮಾಡಿಕೊಂಡು ಈಗ ನೋಡಿ, ಅಡುಗೆ ಮನೆಯಲ್ಲಿ ನನ್ನ ಸ್ಟೌವ್ ಎದುರುಗಡೆ ಇರುವಂಥ ಜಾಗ ಇದು. ಇಲ್ಲಿ ನಾನು ಈ ಒಂದು ಡಬಲ್ ಟೇಪ್ನ ಅಂಟಿಸ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಮೇಲೆ ಇನ್ನೊಂದು ಪೇಪರ್ ಇರುತ್ತೆ, ಅದನ್ನು ತೆಗೆದ್ಬಿಟ್ಟು ನಂತರ ನಂತರ ಚಾಕು ಆಗಿರ್ಬೋದು, ಕತ್ರಿ ಆಗಿರ್ಬೋದು, ಈ ಜಾಗದಲ್ಲಿ ನಾವು ಈ ಒಂದು ಹುಕ್ಕನ್ನು ಹಾಕ್ತಾಯಿದ್ದೀನಿ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಶೇಪಲ್ಲಿ ಮಾಡ್ಕೊಳ್ಳಿ. ಎಲ್ಲಿ ನಿಮಗೆ ಅಡುಗೆ ಮನೆಯಲ್ಲಿ ಒಂದು ಸಣ್ಣ ಸಣ್ಣ ಥಿಂಗ್ಸನ್ನು ಸಿಗಿಸ್ಬೇಕಾಗುತ್ತೋ ಅಲ್ಲಿ ನಿಮಗೆ ಈ ಒಂದು ಹ್ಯಾಂಗ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೇ ಒಂದು ಚಾಕುನ ಹಾಕಿದ್ದೀನಿ. ಇದೇ ರೀತಿ ಕತ್ರಿನೂ ಕೂಡ ನೀವು ಹಾಕಿ ಈ ಜಾಗದಲ್ಲಿ ಇಟ್ಕೊಳ್ಬೋದು. ಇದಂತೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಹಾಲಲ್ಲಿ ಚಿಕ್ಕ ಚಿಕ್ಕ ಮಕ್ಕಳ ಒಂದು ಬ್ಯಾಟ್ ಆಗಿರ್ಬೋದು, ಥಿಂಗ್ಸ್ಗಳೇನಾದರೂ ಇತ್ತು ಅಂದ್ಕೊಳ್ಳಿ, ಮೇಲೆ ಮಕ್ಕಳಿಗೆ ಕಾಣೋ ಜಾ ಕಾಣುವಂಥ ಒಂದು ಜಾಗದಲ್ಲಿ ನೀವು ಇದನ್ನು ಹ್ಯಾಂಗ್ ಮಾಡ್ಕೊಳ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಾವು ಇವಾಗ ಚೆನ್ನಾಗಿರುವ ರೇಷ್ಮೆ ಸೀರೆ ಬ್ಲೌಸ್ಗಳನ್ನು, ಮತ್ತು ಈ ಬಾರ್ಡ್ರ್ ಸೀರೆ, ಹೆವಿ ಬಾರ್ಡ್ರ್ ಇರುವ ಸೀರೆಗಳನ್ನು, ಒಳ್ಳೊಳ್ಳೆ ಕ್ವಾಲಿಟಿ ಸೀರೆಗಳನ್ನು, ಬ್ಲೌಸ್ಗಳನ್ನು ನಾವು ಹಾಕ್ಕೊತಾ ಇರ್ತೀವಿ. ಈ ಸೆಕೆ ಬಂತು ಅಂದರೆ ಕೆಲವರ ಒಂದು ಒಬ್ಬೊಬ್ಬರಿಗೆ ಸ್ವೆಟ್ ಜಾಸ್ತಿ ಆಗುತ್ತೆ. ಆ ರೀತಿ ಆಗೋದ್ರಿಂದ ಎಲ್ಲ ಈ ಬ್ಲೌಸ್ಗಳೆಲ್ಲ ಹಾಳಾಗ್ಬಿಡುತ್ತೆ ಒಂದು ಜಾಗದಲ್ಲಿ. ಹಾಗಾಗಿ ನಾವು ಮೊದಲೇ ಹಾಕೋದಕ್ಕಿಂತ ಮುಂಚೆ ಪೌಡ್ರನ್ನು ಹಾಕಬೇಕು. ಸ್ವಲ್ಪ ಪೌಡ್ರನ್ನು ಹಾಕಿ ಟ್ಯಾಪ್ ಮಾಡಿ ಎತ್ತಿಟ್ಕೊಳ್ಬೇಕು. ನಂತರ ಈ ಒಂದು ಐಡಿಯಾವನ್ನು ಮಾಡ್ಬೋದು. ಜಾಸ್ತಿ ಸ್ವೆಟ್ ಆಗೋರಿಗೆ ಈ ರೀತಿ ಒಂದು ಸ್ಟೇಫ್ರಿ ತೊಗೊಳ್ಳಿ. ಈ ರೀತಿ ಉದ್ದವಾಗಿರುವ ಸ್ಟೇಫ್ರಿ ತೊಗೊಂಡು ನೋಡಿ, ಮಧ್ಯದಲ್ಲಿ ನಾವು ಆ ಅಂಟನ್ನು ನಾವು ತೆಗೆದು, ಇಲ್ಲಿ ಮುಂದೆ ಇರುವ ಅಂಟನ್ನು ಕೂಡ ತೆಗೆದು ಈ ರೀತಿ ಅಂಟಿಸ್ಕೊಂಬಿಡಿ. ಏನಾದರೂ ರೇಷ್ಮೆ ಸೀರೆ ಬ್ಲೌಸ್ ಹಾಕಿದಾಗ ಜಾಸ್ತಿ ಸ್ವೆಟ್ ಆಗುತ್ತೆ ಅನ್ನುವಾಗ ಈ ಐಡಿಯಾ ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಮೇಲೆ ಸ್ವಲ್ಪ ಪೌಡ್ರನ್ನು ಹಾಕಿ ರೆಡಿ ಮಾಡಿಟ್ಕೊಳ್ಳಿ. ಮತ್ತು ನೀವು ಈ ಬ್ಲೌಸ್ ಹಾಕಿದಾಗ ಯಾವುದೇ ಆದ ಸ್ವೆಟ್ ಆಗೋದಿಲ್ಲ. ಯಾಕಂದರೆ ಈ ಸ್ಟೇಪ್ರಿಲಿ ನಿಮಗೆ ಒಂದು ಬೆವರಿನ ಅಂಶ ಎಲ್ಲ ಹೀರ್ಕೊಂಡ್ಬಿಟ್ಟಿರುತ್ತೆ. ಆಮೇಲೆ ನೀವು ಇದನ್ನು ತೆಗೆದಾಕ್ಬೋದು. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.